ಒಂದು ತಿಂಗಳಿನಿಂದ ಕಾಣೆಯಾಗಿದ್ದಾರೆ ಯೂಟ್ಯೂಬರ್, ಖ್ಯಾತ ಯೂಟ್ಯೂಬರ್ dr. Bro. ಕಳೆದ ಒಂದು ತಿಂಗಳಿನಿಂದ ಯಾವುದೇ ವಿಡಿಯೋಗಳನ್ನು ಅಪ್ಲೋಡ್ ಮಾಡದೆ ಕಾಣೆಯಾಗಿದ್ದಾರೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವಿಚಾರಗಳು ಕೂಡ dr. Bro ಬಗ್ಗೆ ಚರ್ಚೆ ಆಗ್ತಾ ಇದೆ. ನಮಸ್ಕಾರ ದೇವರು ಅಂತಲೇ ತನ್ನ ಚಾನೆಲ್ನಲ್ಲಿ ಓಪನಿಂಗ್ ಮಾಡಿಕೊಂಡು ಕರ್ನಾಟಕ ರಾಜ್ಯದ ಜನರಿಗೆ ಒಂದು ವಿಶ್ವದ ಮೂಲೆ ಮೂಲೆಗಳನ್ನು ತೋರಿಸ್ತಾ ಇರ್ತಕ್ಕಂಥ dr. Bro ಕಳೆದ ಒಂದು ತಿಂಗಳಿನಿಂದ ಯಾವುದೇ ವಿಡಿಯೋಗಳನ್ನ ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕ್ತಾ ಇಲ್ಲ. ಕೊನೆಯ ಬಾರಿಗೆ ಚೀನಾದಲ್ಲಿ ನಿಂತುಕೊಂಡು ಚೀನಾ ದೇಶದ ಅಭಿವೃದ್ಧಿ ಬಗ್ಗೆ ವಿಡಿಯೋನ ಮಾಡಿದ್ರು, ವ್ಲಾಗ್ ಮಾಡಿದ್ರು. ನಂತರ ಏನು ಭಾರತ ದೇಶದಲ್ಲಿ ಒಂದಷ್ಟು ಸಮಸ್ಯೆಗಳಿದೆ, ಅದನ್ನ ಪರಿಹರಿಸಬೇಕು ಅಂತ ಹೇಳ್ಬಿಟ್ಟು ವ್ಲಾಗ್ ಮಾಡಿದ್ರು. ಇದಾದ ನಂತರ ಒಂದಷ್ಟು ನೆಟ್ಟಿಗರ ಕೆಂಗಣ್ಣಿಗೆ dr. Bro ಗುರಿಯಾಗಿದ್ರು. ಅದಾದ ನಂತರ ಯಾವುದೇ ವಿಡಿಯೋಗಳನ್ನ ಮಾಡಿರೋದಿಲ್ಲ. ಕಳೆದ ಒಂದು ತಿಂಗಳಿನ ಹಿಂದೆ ಅವರು ಚೀನಾದ ಬಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿರ್ತಕ್ಕಂಥದ್ದು. ನಂತರ ವಿಶ್ವಕಪ್ ಟೂರ್ನಿಯಲ್ಲಿ ಒಂದಷ್ಟು ವ್ಲಾಗ್ಗಳನ್ನ ಮಾಡಿದ್ರು. ICC world cup ನಲ್ಲಿ ಸ್ಟಾರ್ ಸ್ಪೋರ್ಟ್ಸ್ ಚಾನಲ್ಗೆ ಒಂದಷ್ಟು ವ್ಲಾಗ್ಗಳನ್ನ ಕೊಟ್ಟಿದ್ರು. ಬಳಿಕ ಒಂದು ತಿಂಗಳಿನಿಂದ ಯಾವುದೇ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇಲ್ಲ. ಹೀಗಾಗಿ ಡಾಕ್ಟರ್ ಬ್ರೋನ ಸಬ್ಸ್ಕ್ರೈಬರ್ಸ್, ಫಾಲೋವರ್ಸ್ ಏನಿದ್ದಾರೆ, ಆ ಸಬ್ಸ್ಕ್ರೈಬರ್ಸ್ ಫಾಲೋವರ್ಸ್ ಅವರ ವಿಡಿಯೋಗಳಿಗಾಗಿ ಕಾಯ್ತಾ ಇರ್ತಕ್ಕಂಥದ್ದು. ಸಾಮಾಜಿಕ ಜಾಲತಾಣಗಳಲ್ಲೂ ಒಂದಷ್ಟು ಚರ್ಚೆ ಕೂಡ ಶುರುವಾಗಿರ್ತಕ್ಕಂಥದ್ದು. ಏನಾಯ್ತು ಡಾಕ್ಟರ್ ಬ್ರೋಗೆ, ಏನಾದ್ರು ಚಾನಲ್ ಹ್ಯಾಕ್ ಆಯ್ತಾ ಅಥವಾ ಅವ್ರಿಗೆ ಏನಾದ್ರು ವೈಯಕ್ತಿಕವಾಗಿ ಸಮಸ್ಯೆ ಆಗಿದೆಯಾ? ಈ ರೀತಿಯ ಚರ್ಚೆಗಳು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಹರಿದಾಡ್ತಾ ಇದೆ. ಸದ್ಯ dr. Bro ಅವರ ನಡೆ, ಅಂದ್ರೆ ಗಗನ್ ಖ್ಯಾತಿಯ dr. Bro ಖ್ಯಾತಿಯ ಗಗನ್ ಅವರ ನಡೆ ಸದ್ಯಕ್ಕೆ ನಿಗೂಢವಾಗಿರ್ತಕ್ಕಂಥದ್ದು. ಏನಾಗಿದೆ, ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಯಾವುದನ್ನು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಅಪ್ಲೋಡ್ ಮಾಡ್ತಾ ಇಲ್ಲ. ನವೆಂಬರ್ 21ರಂದು ತನ್ನ ವೈಯಕ್ತಿಕ ವಿಡಿಯೋನ dr. Bro ಫೇಸ್ಬುಕ್ ಪೇಜ್ನಲ್ಲಿ ಹಾಕಿರ್ತಕ್ಕಂಥದ್ದು. ಅದನ್ನ ಬಿಟ್ಟರೆ ಯೂಟ್ಯೂಬ್ ಚಾನೆಲ್ನಲ್ಲೂ ಕೂಡ ಒಂದು ತಿಂಗಳ ಹಿಂದೆ ಚೀನಾದ ಮಹಾನ್ ಗೋಡೆ ಹೆಸರಿನಲ್ಲಿ ಒಂದು ವಿಡಿಯೋನ ಹಾಕಿರೋದು. ಅದು ಬಿಟ್ಟರೆ ಯಾವುದೋ ವಿಡಿಯೋಗಳನ್ನ ಅಪ್ಲೋಡ್ ಆಗಿಲ್ಲ ಸದ್ಯಕ್ಕೆ. ಏನಾಯ್ತು, ಯಾಕೆ ಈ ರೀತಿ ಆಯ್ತು, ಅವರು ಯಾವುದೇ ವಿಡಿಯೋಗಳನ್ನ ಅಪ್ಲೋಡ್ ಮಾಡದೇ ಇರಲು ಕಾರಣ ಏನು, ಇವೆಲ್ಲ ಚರ್ಚೆಗಳು ಕೂಡ dr. Bro ಅವರ ವಿಚಾರದಲ್ಲಿ ಶುರುವಾಗಿರ್ತಕ್ಕಂಥದ್ದು. ಎಸ್, ತುಂಬಾ ಕಿರಿ ವಯಸ್ಸಿನಲ್ಲಿ ಸಣ್ಣ ವ್ಲಾಗ್ಗಳನ್ನ ಮಾಡಿಕೊಂಡು ಫುಟ್ಪಾತ್ ಮೇಲೆ ಕುತ್ಕೊಂಡು ವ್ಲಾಗ್ಗಳನ್ನ ಸ್ಟಾರ್ಟ್ ಮಾಡಿದ dr. Bro ಶಾರ್ಟ್ ಟೈಮಲ್ಲಿ ತುಂಬಾ ಖ್ಯಾತಿ ಗಳಿಸಿದ್ರು. ಹೈದರಾಬಾದ್ನಲ್ಲಿ ಮಾಡಿರ್ತಕ್ಕಂಥ ಒಂದು ವ್ಲಾಗ್ ಏನಿದೆ, ಹೈದರಾಬಾದ್ನ ರಾಮೋಜಿರಾವ್ ಫಿಲಿಂ ಸಿಟಿಯಲ್ಲಿ ಮಾಡಿರ್ತಕ್ಕಂಥ ಒಂದು ವಿಡಿಯೋ ಬ್ಲಾಗ್ dr. Bro ಅವರ ಖ್ಯಾತಿಯನ್ನ ವಿಶ್ವದ ಮಟ್ಟಕ್ಕೆ ಜಾಸ್ತಿ ಮಾಡ್ತು. ಅಲ್ಲಿ ಅವರ ಒಂದು ವ್ಲಾಗ್ ಜರ್ನಿ ಒಂದು ಟರ್ನಿಂಗ್ ಪಾಯಿಂಟ್ ಕೊಡ್ತು ಅಂತಾನೆ ಹೇಳ್ಬೋದು. ಹೈದರಾಬಾದಿನ ರಾಮೋಜಿರಾವ್ ಫಿಲಿಂ ಸಿಟಿಯಲ್ಲಿ ಮಾಡಿರ್ತಕ್ಕಂಥ ವ್ಲಾಗ್ಗಳು ಅವರಿಗೆ ಟರ್ನಿಂಗ್ ಪಾಯಿಂಟ್ ಕೊಡ್ತು. ತದನಂತರ ಅವರು ನಮ್ಮ ರಾಜ್ಯದ, ನಮ್ಮ ದೇಶದ ಮೂಲೆ ಮೂಲೆಗಳನ್ನ ಸುತ್ತುತ್ತಾ ಇದ್ರು. ಅಲ್ಲಿರ್ತಕ್ಕಂಥ ಮಾಹಿತಿಯನ್ನ ಕನ್ನಡದಲ್ಲಿ ಕೊಡ್ತಾ ಇದ್ರು. ವಿಶ್ವದಲ್ಲಿ ಬೇರೆ ಬೇರೆ ಯೂಟ್ಯೂಬರ್ಗಳು ಬೇರೆ ಬೇರೆ ಭಾಷೆಯಲ್ಲಿ, ಬಹುತೇಕ ಇಂಗ್ಲಿಷ್ ಭಾಷೆಯಲ್ಲಿ ಕೂಡ ಯೂಟ್ಯೂಬರ್ಸ್ ಇದ್ದಾರೆ.
ಆದರೆ ಕನ್ನಡ ಭಾಷೆಯಲ್ಲಿ ವಿಶ್ವವನ್ನು ಪರಿಚಯಿಸತಕ್ಕಂಥ YouTuber Gagan alias doctor bro ಬಿಟ್ಟರೆ ಮತ್ತೊಂದು ಫ್ಲೈಯಿಂಗ್ ಪಾಸ್ಪೋರ್ಟು, ಕರ್ನಾಟಕ ಕನ್ನಡಿಗ ಅಂತ ಒಂದು ಯೂಟ್ಯೂಬ್ ಪೇಜು. ಈ ಎಲ್ಲ ಪೇಜ್ಗಳನ್ನು ಕಂಪೇರ್ ಮಾಡಿದ್ರೆ dr bro ಒಂದು ವಿಶ್ವದಲ್ಲೇ ಮನ್ನಣೆಯನ್ನು ಗಳಿಸಿದರು. ಸುಡಾನ್ ದೇಶ, ಆಸ್ಟ್ರೇಲಿಯಾ, ದಕ್ಷಿಣ ಆಫ್ರಿಕಾ, ಈ ರೀತಿ ಬೇರೆ ಬೇರೆ ದೇಶಗಳ ಬಗ್ಗೆ ಕನ್ನಡದಲ್ಲಿ ವ್ಲಾಗ್ ಮಾಡ್ತಾ, ಆ ದೇಶದ ನೆಲದಲ್ಲಿ ನಿಂತ್ಕೊಂಡು ಕರ್ನಾಟಕದ ಬಾವುಟವನ್ನು ಪ್ರದರ್ಶನ ಮಾಡ್ತಾ, ಅಲ್ಲಿನ ಜನಗಳ ಮಧ್ಯೆ ನಿಂತ್ಕೊಂಡು ನಮಸ್ಕಾರ ದೇವರು ಅಂತ ವಿಡಿಯೋ ವ್ಲಾಗ್ಗಳನ್ನ ಶುರು ಮಾಡ್ತಾ ಖ್ಯಾತಿಯನ್ನ ಗಳಿಸಿದ್ರು dr bro. ಅಂದ್ರೆ ಬೆಂಗಳೂರಿನ ಗಗನ್ ಅವರು. ಗಗನ್ ನವೆಂಬರ್ ತಿಂಗಳಲ್ಲಿ ತನ್ನ ಕೊನೆಯ ವಿಡಿಯೋಗಳನ್ನ ಪೋಸ್ಟ್ ಮಾಡ್ತಾರೆ. ಪೋಸ್ಟ್ ಮಾಡಿದ ನಂತರ ಸತತ ಒಂದು ತಿಂಗಳ ಗ್ಯಾಪ್ ಅವರು ತಗೊಂತಾರೆ. ಆ ಗ್ಯಾಪ್ನ ತಗೊಳೋದಕ್ಕೆ ಒಂದಷ್ಟು ಕಾರಣಗಳು ಸಹಿತ ಇದೆ. ಗಗನ್ ಕಂಟಿನ್ಯೂಸ್ ಆಗಿ ಯಾವುದೇ ಗ್ಯಾಪ್ ತಗೊಳ್ಳದಲ್ಲೇ ವ್ಲಾಗ್ ಮಾಡ್ತಾ ಇದ್ರು. ಈಗ ಸದ್ಯಕ್ಕೆ ಇರೋ ಮಾಹಿತಿ ಪ್ರಕಾರ ಒಂದು ತಿಂಗಳ ರೆಸ್ಟ್ ತಗೊಳೋದಕ್ಕೆ, ಅಂದ್ರೆ ಸತತವಾಗಿ ಕಾಲಿಗೆ ಚಕ್ರ ಕಟ್ಟಿಕೊಂಡು ದೇಶ ವಿದೇಶಗಳನ್ನ ಸುತ್ತಿ ಅಲ್ಲಿನ ಭಾಷೆಗಳು ಕೂಡ ಬರದೇ ಇರತಕ್ಕಂಥ ಸಂದರ್ಭದಲ್ಲಿ ಗೂಗಲ್ ಟ್ರಾನ್ಸ್ಲೇಟ್ ಮುಖಾಂತರ ಕನ್ನಡದಲ್ಲಿ ಮಾತನಾಡಿ ಅವರ ಭಾಷೆಗೆ ಅಲ್ಲಿಗೆ ಟ್ರಾನ್ಸ್ಲೇಟ್ ಮಾಡಿ, ಈ ಕಡೆ ಚೀನಾ ಇರಬಹುದು ಅಥವಾ ಬೇರೆ ಬೇರೆ ಸುಡಾನ್ ದೇಶ ಇರ್ಬೋದು, ಆಸ್ಟ್ರೇಲಿಯಾ, ಹಾಂಗ್ಕಾಂಗ್, ಅಂದ್ರೆ ಅವ್ರು ಯಾವ್ಯಾವ ದೇಶಗಳಿಗೆ ಹೋಗಿದ್ರು ಅಲ್ಲಿನ ಸ್ಥಳೀಯ ಭಾಷೆಗಳಿಗೆ ಗೂಗಲ್ ಟ್ರಾನ್ಸ್ಲೇಟ್ ಮುಖಾಂತರ ಅವರ ಜೊತೆ ಸಂವಹನ ಮಾಡಿ. ತುಂಬಾ ಕಷ್ಟದ ವಿಚಾರ. ನಾವು ಈಗ ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡ ಮಾತಾಡೋರು ಒಂದ್ ವೇಳೆ ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ, ತೆಲಂಗಾಣ, ಮುಂಬೈಗೆ ಹೋದ್ರೆ ಅಲ್ಲಿನ ಭಾಷೆಗಳು ನಮಗೆ ಬರದೇ ಇದ್ರೆ ಅಲ್ಲಿ ಹೆಂಗಪ್ಪ ಜೀವನ ಮಾಡೋದು, ಹೆಂಗಪ್ಪ ಬದುಕೋದು, ಊಟ ಹೊಂದಿಸ್ಕೊಳೋದು ಹೆಂಗೆ ಅಂತ ಪರಿಸ್ಥಿತಿ ನಮ್ಗೆ ಎದುರಾಗುತ್ತೆ. ಆದ್ರೆ dr bro ವಿಶ್ವದ ಮೂಲೆ ಮೂಲೆಗಳನ್ನ ಸುತ್ತುತ್ತಾ ಇದ್ದಾರೆ. ಅಲ್ಲಿರ್ತಕ್ಕಂಥ ಐತಿಹ್ಯಗಳನ್ನ, ಅಲ್ಲಿರ್ತಕ್ಕಂಥ ಕುತೂಹಲಕಾರಿ ವಿಚಾರಗಳನ್ನ ಕನ್ನಡದಲ್ಲಿ ಅಲ್ಲಿ ಅವರ ಭಾಷೆಗಳಲ್ಲಿ ಮಾಹಿತಿ ಪಡೆದು ಮತ್ತೆ ಅದನ್ನ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿಕೊಂಡು ಆ ಟ್ರಾನ್ಸ್ಲೇಟ್ ಆದ ಭಾಷೆಯನ್ನ ನಮಗೆ ತಿಳಿಸ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ರು. ಸದ್ಯಕ್ಕೆ ಅವ್ರಿಗೆ ಒಂದು ತಿಂಗಳ ಕಾಲ ರೆಸ್ಟ್ ಬೇಕಿತ್ತು. ಮನೆಯಲ್ಲಿ ಒಂದು ಸಣ್ಣ ಧಾರ್ಮಿಕ ಕಾರ್ಯಕ್ರಮ ಇತ್ತು. ಆ ಸಂಪೂರ್ಣ ಧಾರ್ಮಿಕ ಕಾರ್ಯಕ್ರಮದ ಜವಾಬ್ದಾರಿಯನ್ನ dr bro ಹೊತ್ಕೊಂಡಿದ್ರು. ಹೀಗಾಗಿ ಒಂದು ತಿಂಗಳ ರೆಸ್ಟ್ನ ಬಳಿಕ ಬಹುತೇಕ ಜನವರಿ ತಿಂಗಳ ಮೊದಲ ವಾರದಲ್ಲಿ dr bro ಯೂಟ್ಯೂಬ್ನಲ್ಲಿ ಲಭ್ಯವಾಗಲಿದ್ದಾರೆ. ತನ್ನ ಅಭಿಮಾನಿಗಳಿಗೆ ಒಂದಷ್ಟು ಹೊಸ ಹೊಸ ವಿಚಾರಗಳನ್ನ ಇಟ್ಟುಕೊಂಡು ಮತ್ತಷ್ಟು ಅಪರೂಪದ ಅತ್ಯಪರೂಪದ ಸ್ಥಳಗಳಿಗೆ ಭೇಟಿ ನೀಡೋ ಪ್ಲಾನ್ ಮಾಡ್ತಾ ಇದ್ದಾರೆ. ಆ ಪ್ಲಾನ್ ನಂತರ ಜನವರಿ ತಿಂಗಳ ಮೊದಲ ವಾರದಲ್ಲಿ dr bro ನಿಮಗೆ ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲಿ ಲಭ್ಯವಾಗಲಿದ್ದಾರೆ.